ಇಂದಿನ ಕಾರ್ಯಕ್ರಮದಲ್ಲಿ ಗೇರು ಸಂಶೋಧನಾ ನಿರ್ದೇಶನಾಲಯ ಪುತ್ತೂರು ಇದರ ಹಿರಿಯ ವಿಜ್ಞಾನಿಗಳಾದ ಡಾಕ್ಟರ್ ರಾಜಶೇಖರ್ ಇವರೊಂದಿಗೆ ಗೇರು ಬೆಳೆಯ ರೋಗಗಳು ಮತ್ತು ಅದರ ನಿರ್ವಹಣೆ ಎಂಬ ವಿಚಾರವಾಗಿ ಸಂದರ್ಶನ ಕೇಳೋಣ. ಇವರನ್ನು ಮಾತನಾಡಿಸಲಿದ್ದಾರೆ ಸ್ನೇಹಾ ಭಟ್.
ಇಂದಿನ ಈ ಕಾರ್ಯಕ್ರಮದಲ್ಲಿ ಗೇರು ಸಂಶೋಧನಾ ನಿರ್ದೇಶನಾಲಯದ ಹಿರಿಯ ವಿಜ್ಞಾನಿ ಡಾಕ್ಟರ್ ರಾಜಶೇಖರ್ ಇವರು ಗೇರು ಬೆಳೆಯ ರೋಗಗಳು ಮತ್ತು ಅದರ ನಿರ್ವಹಣೆ ಈ ವಿಷಯವಾಗಿ ಮಾಹಿತಿಗಳನ್ನು ತಿಳಿಸಲಿದ್ದಾರೆ. ನಮಸ್ಕಾರ.
ನಮಸ್ಕಾರ ಮೇಡಮ್.
ಗೇರು ಬೆಳೆಯ ರೋಗಗಳ ಬಗ್ಗೆ ಮಾಹಿತಿಯನ್ನ ನೀಡಬೇಕಾಗಿ ವಿನಂತಿಸುತ್ತಿದ್ದೇವೆ.
ಗೇರು ಬೆಳೆಯಲ್ಲಿ ಬಹುಸಂಖ್ಯೆಯಲ್ಲಿ ರೋಗಗಳು ಬರುತ್ತವೆ. ಇತರ ಗೇರು ಬೆಳೆಯುವ ದೇಶಗಳಲ್ಲಿ ವಿವಿಧ ಶಿಲೀಂಧ್ರ ಹಾಗೂ ದುಂಡಾಣು ರೋಗಗಳು ಕಂಡು ಬಂದಿವೆ ಹಾಗೂ ಹೆಚ್ಚು ತೀವ್ರತೆಯಿಂದ ಗೇರು ಬೆಳೆಯಲ್ಲಿ ಹೆಚ್ಚು ನಷ್ಟವನ್ನು ಸಹ ನೋಡಿದ್ದಾರೆ. ಆದರೆ ಭಾರತದಲ್ಲಿ ಗೇರು ರೋಗಗಳನ್ನು ಸರಿಯಾಗಿ ಅವುಗಳ ಬಾಧೆ ಮತ್ತು ತೀವ್ರತೆಯ ಬಗ್ಗೆ ಹೆಚ್ಚಿನ ಸಂಶೋಧನೆ ಮಾಡಿಲ್ಲ. ಗೇರು ಬೆಳೆಯ ರೋಗಗಳಿಂದ ಉಂಟಾಗುವ ನಷ್ಟಗಳು ಮತ್ತು ಅವುಗಳ ನಿರ್ವಹಣೆಯನ್ನು ಆಳವಾಗಿ ಅಧ್ಯಯನ ಸಹ ಮಾಡಿಲ್ಲ. ಮತ್ತು ಇನ್ನೊಂದು ಮುಖ್ಯವಾಗಿ ಅಂಶ ಹೇಳಬೇಕೆಂದರೆ, ಗೇರು ಬೆಳೆಯ ರೋಗ ನಿರ್ವಹಣೆಗೆ ಯಾವುದೇ ಶಿಲೀಂಧ್ರನಾಶಕಗಳಿಗೆ ಲೇಬಲ್ ಹಕ್ಕು ಸಹ ದೊರಕಿಲ್ಲ ಇದುವರೆಗೆ.
ಗೇರು ಬೆಳೆಯ ಪ್ರಮುಖ ರೋಗಗಳು ಯಾವುದು ಸರ್?
ಗೇರು ಬೆಳೆಯಲ್ಲಿ ಪ್ರಮುಖ ರೋಗಗಳು ನೋಡಬೇಕಾದ್ರೆ, ಒಂದು ನಾವು ಇದನ್ನು ಗೇರು ನರ್ಸರಿಯಲ್ಲಿ ಬರುವ ರೋಗಗಳನ್ನು ನೋಡಬಹುದು. ಎರಡನೇದು ಹೊಲದಲ್ಲಿ ಅಂದರೆ ನಾಟಿ ಮಾಡಿದ ಮೇಲೆ ಯಾವ್ಯಾವ ರೋಗಗಳು ಬರ್ತವೆ ಅದನ್ನು ನೋಡುವ. ಅದರ ಪ್ರಕಾರ ನೋಡಿದರೆ ಮೊದಲನೇದು ಸಸಿ ಕೊಳೆ ರೋಗ, ಎರಡನೇದು ಸಸಿ ಬಾಗುವಿಕೆ, ಚಿಗುರು ಕೊಳೆ ಅಥವಾ ಎಲೆ ಉದುರು ಉದುರುವಿಕೆ, ಚಿಬ್ಬು ರೋಗ ಆ್ಯಂಥ್ರಕ್ನೋಸ್, ಇದನ್ನು ಮಾವು ಬೆಳೆಯಲು ಸಹ ನೀವು ನೋಡಿದ್ದೀರಿ, ಚಿಬ್ಬು ರೋಗ ಅಂತ ನಾವು ಕರಿತೀವಿ. ಮತ್ತು ಚಿಗುರು ಹಾಗೂ ಕೊಂಬೆ ಬಾಗುವ ರೋಗ, ಸೊರಗು ರೋಗ, ಬೂದಿ ರೋಗ, ತುಕ್ಕು ಅಥವಾ ಕೆಂಪು ರೋಗ, ಎಲೆಚುಕ್ಕೆ ರೋಗ ಮತ್ತು ಶೂಟಿ ಮೋಲ್ಡ್.
ಸಸಿಕೊಳೆ ರೋಗದ ಲಕ್ಷಣಗಳನ್ನು ಸಾಮಾನ್ಯವಾಗಿ ರೈತ ಅದನ್ನು ಗುರುತಿಸಬಹುದಾ? ಅದರ ಬಗ್ಗೆ ಮಾಹಿತಿ ಕೊಡಬಹುದಾ?
ಒಳ್ಳೆಯ ಪ್ರಶ್ನೆ ಕೇಳಿದರೆ ಮೇಡಮ್. ಶಿಲೀಂಧ್ರದಿಂದ ಬರುತ್ತದೆ ಈ ರೋಗ ಪ್ರಮುಖವಾಗಿ. ಇದು ಗೇರು ನರ್ಸರಿಯಲ್ಲಿ ನೀರು ಸರಾಗವಾಗಿ ಬಸಿದು ಹೋಗಲು ವ್ಯವಸ್ಥೆ ಸರಿ ಇರದ ಸಂದರ್ಭದಲ್ಲಿ ಈ ರೋಗ ಹೆಚ್ಚು ಹೆಚ್ಚಾಗಿ ಕಂಡುಬರುತ್ತದೆ. ಈ ರೋಗದ ಲಕ್ಷಣಗಳೆಂದರೆ ಗೇರು ಬೀಜವು ಮಣ್ಣಿನಲ್ಲಿ ಕೊಳೆಯುವುದು ಪ್ರಮುಖವಾಗಿ ಹಾಗೂ ಸರಿಯಾಗಿ ಮೊಳಕೆ ಒಡೆಯದಿರುವುದು. ಸಸಿಗಳು ತಿಳಿ ಬಣ್ಣಕ್ಕೆ ತಿರುಗುತ್ತವೆ ಮತ್ತು ಬುಡದಲ್ಲಿ ನೀರಿನಿಂದ ಕೂಡಿದ ಮಚ್ಚೆಗಳು ಬೆಳೆಯುವುದರಿಂದ ಕಂಠದ ಭಾಗವೂ ಸಹ ಕಪ್ಪಾಗಿ ಕಾಂಡವು ಸುತ್ತುವರಿಯಲ್ಪಡುತ್ತದೆ. ಅದಾದ ನಂತರ ಸಸಿಗಳು ಬಾಡುತ್ತವೆ ಮತ್ತು ಅಂತಿಮವಾಗಿ ಆ ಸಸಿಗಳು ಸಾಯುತ್ತವೆ. ಈ ರೋಗದ ತೀವ್ರತೆ ಸಸಿಗಳಲ್ಲಿ ಹೆಚ್ಚಿದ್ದಲ್ಲಿ ತೊಯ್ದ ರೀತಿಯ ಕಲೆಗಳು ಗಮನಿಸಬಹುದು. ಈ ಕಲೆಗಳು ಅಗಲಗೊಳ್ಳುತ್ತಾ ಪರಸ್ಪರ ಸೇರಿಕೊಳ್ಳುತ್ತವೆ ಹಾಗೂ ಎಲೆಯನ್ನು ಸಂಪೂರ್ಣವಾಗಿ ಆವರಿಸುತ್ತವೆ.
ಗೇರು ಹಣ್ಣು ಅಥವಾ ಗೇರು ಬೀಜದ ಇಳುವರಿ ಜಾಸ್ತಿ ಆಗಬೇಕು ಅಂತ ಇದ್ದಲ್ಲಿ ಸಸಿಯ ಬೆಳವಣಿಗೆ ತುಂಬ ಮುಖ್ಯವಾದ ಪಾತ್ರ ವಹಿಸುತ್ತೆ. ಹಾಗಿದ್ರೆ ಸಸಿ ಕೊಳೆ ರೋಗದ ನಿರ್ವಹಣಾ ಕ್ರಮಗಳ ಬಗ್ಗೆ ಮಾಹಿತಿ ಕೊಡ್ತೀರಾ?
ಇದರ ನಿರ್ವಹಣೆ ಬಗ್ಗೆ ನೋಡಬೇಕಂದ್ರೆ ಮೊದಲನೇದಾಗಿ ಗೇರು ನರ್ಸರಿಯಲ್ಲಿ ಮತ್ತು ಪಾಲಿಬ್ಯಾಗ್ಗಳಲ್ಲಿ ಉತ್ತಮ ನೀರಿನ ಬಸಿಯುವಿಕೆಯನ್ನು ಒದಗಿಸಬೇಕು. ಅದಾದ ನಂತರ ನರ್ಸರಿಯಲ್ಲೂ ಮತ್ತು ಪಾಲಿಬ್ಯಾಗ್ಗಳಲ್ಲಿ ಒಂದು ಪ್ರತಿಶತ ಬೋರ್ಡೋ ಮಿಶ್ರಣದಿಂದ ಸರಿಯಾಗಿ ನೆನೆಸುವುದು. ಅದಿಲ್ಲದಿದ್ದರೆ ತಾಮ್ರದ ಆಕ್ಸಿಕ್ಲೋರೈಡ್, ಅದನ್ನು ನಾವು ಬ್ಲಿಟಾಕ್ಸರ್ ಕಾಪರ್ ಆಕ್ಸಿಕ್ಲೋರೈಡ್ ಅಂತ ಕರಿತೀವಿ, ಎರಡು ಗ್ರಾಂ ಪ್ರತಿ ಲೀಟರ್ ನೀರಿನಲ್ಲಿ ಬೆರೆಸಿ ಮಣ್ಣನ್ನು ನೆನೆಸಬೇಕು.
ಈಗ ಸಸಿ ಒಣಗುವ ರೋಗದ ಲಕ್ಷಣಗಳನ್ನು ಗುರುತಿಸುವುದು ಹೇಗೆ? ಅದರ ನಿರ್ವಹಣಾ ಕ್ರಮಗಳ ಬಗ್ಗೆ ಮಾಹಿತಿ ಕೊಡಬಹುದಾ?
ನಾನು ಇದುವರೆಗೆ ಸಸಿ ಕೊಳೆಯುವ ರೋಗ ಬಗ್ಗೆ ಹೇಳಿದೆ. ಈಗ ಸಸಿ ಒಣಗುವ ರೋಗ, ಇದರ ಬಗ್ಗೆ ಅದನ್ನು ಹೆಂಗೆ ನಾವು ಲಕ್ಷಣದಿಂದ ಅದನ್ನು ಗುರುತಿಸಬಹುದು ಅದರ ಬಗ್ಗೆ ನಾನು ಮಾಹಿತಿಯನ್ನು ಹೇಳುತ್ತೇನೆ. ಈ ರೋಗವೂ ಸಹ ಫೈಟೋಪ್ತರ ಪ್ರಭೇದ ರೋಗಕಾರ ಸೂಕ್ಷ್ಮಾಣು ಜೀವಿಯಿಂದ ಬರುತ್ತದೆ. ಈ ರೋಗದ ಲಕ್ಷಣಗಳು ಬಸಿಯುವಿಕೆ ಕಳಪೆಯಾಗಿರುವ ನರ್ಸರಿಗಳಲ್ಲಿ ಕಂಡುಬರುತ್ತದೆ ಹಾಗೂ ಇದು ಹೆಚ್ಚಿನ ಅಂಶದಲ್ಲಿ ಮಳೆಗ ಮಳೆಗಾಲದಲ್ಲಿ ತೀವ್ರತೆ ಜಾಸ್ತಿ ಇರುತ್ತದೆ. ಇದರ ತೀವ್ರತೆ ರೋಗ ಲಕ್ಷಣಗಳು ನೋಡಬೇಕಾದ್ರೆ ಎಲೆಗಳ ಮೇಲೆ ತೊಯ್ದ ಕಲೆಗಳಿಂದ ಪ್ರಾರಂಭವಾಗುತ್ತದೆ. ನಂತರ ಅವು ಕಡು ಕಂದು ಕಲೆಗಳಾಗಿ ಮಾರ್ಪಡುತ್ತವೆ. ಅಂತಿಮವಾಗಿ ಕಲೆಗಳು ಇಡೀ ಸಸಿಗಳಿಗೆ ಹರಡಿ ಬೇಗನೆ ಸಾಯುತ್ತವೆ. ಗೇರು ಗಿಡದ ಎಲೆಗಳಲ್ಲಿ ಕಂಡುಬರುವ ಸಣ್ಣ ಸಣ್ಣ ಹಳದಿ ಬಣ್ಣದ ಕಲೆಗಳಿಂದ ಗುರುತಿಸಬಹುದು. ಎಲೆಗಳಲ್ಲಿ ಕಂಡುಬರುವ ಈ ಚುಕ್ಕೆಗಳು ಕ್ರಮೇಣ ಗಾತ್ರದಲ್ಲಿ ಹೆಚ್ಚಾಗುತ್ತವೆ. ಪರಿಣಾಮವಾಗಿ ಸುತ್ತಮುತ್ತಲಿನ ಅಂಗಾಂಶಗಳು ಕಂದು ಬಣ್ಣಕ್ಕೆ ತಿರುಗುತ್ತದೆ ಮತ್ತು ನಂತರ ಬೂದಿ ಬಣ್ಣವಾಗುತ್ತದೆ. ಪರಿಣಾಮವಾಗಿ ಎಲೆಯ ತುದಿಗಳು ಒಣಗುತ್ತವೆ. ಸೋಂಕು ತೊಟ್ಟುಗಳು ಮತ್ತು ಎಲೆಗಳಿಗೂ ಈ ರೋಗ ಹರಡುತ್ತದೆ. ಎಲೆಯ ತೊಟ್ಟುಗಳ ಮೇಲೆ ಅಂಡಾಕಾರದ ಗೀಟುಗಳು ಕಾಣಿಸಿಕೊಳ್ಳುತ್ತವೆ ಮತ್ತು ಕಾಂಡದ ಅಂಗಾಂಶವನ್ನು ಸುತ್ತುವರಿಯುತ್ತದೆ.
ಕರಾವಳಿಯಲ್ಲಿ ಮತ್ತೆ ಮಲೆನಾಡು ಪ್ರದೇಶಗಳಲ್ಲಿ ಮಳೆಯ ಪ್ರಮಾಣ ಹೆಚ್ಚು. ಬಹುಶಃ ಈ ಎಲೆ ಕೊಳೆಯುವಂತಹದ್ದು ಅಥವಾ ಚಿಗುರು ಕೊಳೆಯುವಂತಹ ರೋಗಗಳು ಇಲ್ಲಿ ಹೆಚ್ಚಿನ ಮಟ್ಟಿಗೆ ಕಾಣಬಹುದು ಅಂತ ಅನ್ಸುತ್ತೆ. ಹಾಗಿದ್ರೆ ಚಿಗುರು ಕೊಳೆ ಅಥವಾ ಎಲೆ ಉದುರುವಿಕೆಯ ರೋಗದ ಲಕ್ಷಣಗಳನ್ನ ಗುರುತಿಸೋದು ಹೇಗೆ? ಇದರ ನಿರ್ವಹಣಾ ಕ್ರಮಗಳ ಬಗ್ಗೆ ಮಾಹಿತಿ ಕೊಡಬಹುದಾ?
ನಾನು ನಿಮಗೆ ಮೊದಲೇ ಅಂದರೆ ಸಸಿ ಕೊಳೆಯುವ ರೋಗದ ಬಗ್ಗೆ ಏನು ನಿರ್ವಹಣಾ ಕ್ರಮಗಳನ್ನು ಹೇಳಿದ್ದು, ಈ ರೋಗಕ್ಕೂ ಅವೇ ಕ್ರಮಗಳು ಸಹ ಅನ್ವಯಿಸುತ್ತದೆ. ತದನಂತರ ಈ ಅದು ತೀವ್ರತೆ ಜಾಸ್ತಿ ಆದಲ್ಲಿ ನೀವು ಮೆಟಲಾಕ್ಸಿಲನ್ನು ಶಿಲೀಂಧ್ರನಾಶಕ ಬರುತ್ತದೆ, ಒಂದು ಗ್ರಾಂ ಪ್ರತಿ ಲೀಟರ್ ನೀರಿನಲ್ಲಿ ಬೆರೆಸಿ ಮಣ್ಣನ್ನು ತೇವಗೊಳಿಸಬೇಕು. ಇದನ್ನು ಅಳವಡಿಸಿಕೊಂಡರೆ ಆ ರೋಗದ ಮಾತ್ರ ಕಮ್ಮಿಯಾಗುತ್ತದೆ.
ನೀವು ಆಗ ಹೇಳ್ತಾ ಇದ್ರಿ ಮಾವಿನ ಗಿಡದಲ್ಲಿ ಚಿಬ್ಬು ರೋಗ ಕಾಣಿಸುತ್ತೆ ಅಂತ. ಹಾಗಿದ್ರೆ ಚಿಬ್ಬು ರೋಗ ಅಥವಾ ಆಂಥ್ರಾಕ್ನೋಸ್ ರೋಗದ ಲಕ್ಷಣಗಳನ್ನ ಗುರುತಿಸೋದು ಹೇಗೆ? ಇದರ ನಿರ್ವಹಣಾ ಕ್ರಮಗಳ ಬಗ್ಗೆ ಮಾಹಿತಿ ಕೊಡ್ತೀರಾ?
ಇದು ಒಂದು ಪ್ರಮುಖವಾದ ರೋಗ. ಇದರಲ್ಲಿ ಶಿಲೀಂಧ್ರದಿಂದ ಬರುತ್ತದೆ. ಅಂದರೆ ಕೊಲಿಟೋಟ್ರೈಕಮ್ ಗ್ಲಿರೋಸ್ಪೈರಿಡಿಸ್ ಅಂತ ಶಿಲೀಂಧ್ರ ಇರುತ್ತೆ, ಅದರಿಂದ ಈ ರೋಗ ಕಂಡುಬರುತ್ತದೆ. ಇದರ ಲಕ್ಷಣಗಳು ನೋಡಬೇಕಾದ್ರೆ ಸೋಂಕಿತ ಎಲೆಗಳು ಸುಕ್ಕುಗಟ್ಟುತ್ತದೆ, ಒಣಗುತ್ತವೆ ಮತ್ತು ಉದುರುತ್ತವೆ. ಚಿಗುರುಗಳ ಮೇಲೆ ಉದ್ದವಾದ ಕಂದು ಬಣ್ಣದ ಕಪ್ಪು ಚುಕ್ಕೆಗಳು ಕಾಣಿಸಿಕೊಳ್ಳುತ್ತವೆ ಹಾಗೂ ಅಂತಿಮವಾಗಿ ಅವು ಒಣಗಿ ಹೋಗುತ್ತವೆ. ಮುಖ್ಯ ಕಾಂಡದ ಮೇಲೆ ಸಣ್ಣ ಕಪ್ಪು ಕಲೆಗಳು ರೂಪುಗೊಳ್ಳುತ್ತವೆ. ಹೂಗಳು ಅಂತಿಮವಾಗಿ ಒಣಗಿ ಕೆಳಗೆ ಬೀಳುತ್ತವೆ. ಈ ರೋಗ ಎಲ್ಲ ಸ್ಟೇಜಲ್ಲೂ ಬರುತ್ತದೆ. ಅಂದರೆ ಸೀಡ್ಲಿಂಗಲ್ಲೂ ಬರುತ್ತದೆ, ಮತ್ತು ಫೀಲ್ಡ್ ಸ್ಟೇಜಲ್ಲಿ ಬರುತ್ತದೆ, ಹೂವು ಬಿಡುವ ಬರುತ್ತದೆ ಮತ್ತು ಹಣ್ಣು ಕಾಯಿ ಕಚ್ಚುವಾಗಲೂ ಬರುತ್ತದೆ. ಎಲ್ಲ ಹಂತದಲ್ಲೂ ಈ ರೋಗವನ್ನು ನಾವು ನೋಡಬಹುದು. ಅದರ ನಿರ್ವಹಣಾ ಕ್ರಮ ಬಗ್ಗೆ ನಾವು ಯೋಚಿಸಬೇಕಾದ್ರೆ ಇದರಲ್ಲಿ ಅದನ್ನು ತಡೆಗಟ್ಟಲು ಬಾಧಿತ ಭಾಗಗಳನ್ನು ಕತ್ತರಿಸಬೇಕು ಮತ್ತು ಅದನ್ನು ಸುಡಬೇಕು. ಅದಾದ ನಂತರ ಒಂದು ಪರ್ಸೆಂಟ್ ಬೋರ್ಡೋ ಮಿಶ್ರಣ ಅಥವಾ ಮ್ಯಾಂಕೋಸೆಬ್ ಎರಡು ಪಾಯಿಂಟ್ ಐದು ಗ್ರಾಮ್ ಪ್ರತಿ ಲೀಟರ್ ನೀರಿನಲ್ಲಿ ಬೆರೆಸಿ ಅದನ್ನು ಸಿಂಪರಣೆ ಮಾಡಬೇಕು. ಅಥವಾ ತಾಮ್ರದ ಆಕ್ಸಿಕ್ಲೋರೈಡ್ ಎರಡು ಗ್ರಾಮ್ ಪ್ರತಿ ಲೀಟರ್ ನೀರಿನಲ್ಲಿ ಮಿಶ್ರಣ ಮಾಡಿ ಅದನ್ನು ಸಿಂಪಡಿಸಬೇಕು. ತದನಂತರ ಶಿಲೀಂಧ್ರ ಸೋಂಕು ಉಂಟಾಗುವುದಕ್ಕೆ ಮುಂಚಿತವಾಗಿ ಚಹಾ ಸೊಳ್ಳೆಯ ಬಾಧೆಯೂ ಇರುವ ಕಾರಣ ಕೀಟನಾಶಕ ಮತ್ತು ಶಿಲೀಂಧ್ರನಾಶಕಗಳೆರಡರ ಮಿಶ್ರಣದ ಸಿಂಪರಣೆಯು ಹೆಚ್ಚು ಫಲಕಾರಿ ಹಾಗೂ ಲಾಭದಾಯಕವಾಗಿರುತ್ತದೆ. ಯಾಕಂತಂದರೆ ಈ ರೋಗ ಬರಬೇಕಾದ್ರೆ ಚಹಾ ಸೊಳ್ಳೆಯ ಬಾಧೆ ಬಂದ ಮೇಲೆ ಈ ಶಿಲೀಂಧ್ರಗಳು ಬರುತ್ತವೆ. ಹಾಗಾಗಿ ನಾವು ಚಹಾ ಸೊಳ್ಳೆಯನ್ನು ನಿಯಂತ್ರಣ ಮಾಡಿದರೆ ಈ ರೋಗದ ಭಾಗ ಮಾತ್ರ ತೀವ್ರತೆಯನ್ನು ಬಹಳ ಕಡಿಮೆ ಮಾಡಬಹುದು ಹಾಗೂ ಹೆಚ್ಚು ಇಳುವರಿಯನ್ನು ನಾವು ಪಡೆಯಬಹುದು.
ಹಾ ಸರಿ. ಇನ್ನು ಗಮ್ನೋಸಿಸ್ ಚಿಗುರು ಮತ್ತು ಕೊಂಬೆ ಸಾಯುವ ರೋಗದ ಲಕ್ಷಣಗಳನ್ನು ಗುರುತಿಸೋದು ಹೇಗೆ? ಇದರ ನಿರ್ವಹಣಾ ಕ್ರಮಗಳ ಬಗ್ಗೆ ಮಾಹಿತಿ ಹೇಳ್ತೀರಾ?
ಈ ರೋಗವು ಶಿಲೀಂಧ್ರದಿಂದ ಬರುತ್ತದೆ. ಲ್ಯಾಸಿಡಿಪ್ಲೋಡಿಯಾ ಥಿಯೋಬ್ರಮೆ ಅಥವಾ ಫೈಟೋಪ್ತರಾ ನಿಕೋಶಿಯಾನ ಎಂಬ ಶಿಲೀಂಧ್ರದಿಂದ ಕಂಡುಬರುತ್ತದೆ. ಇದರ ಹಾನಿಯ ಲಕ್ಷಣಗಳು ಮುಖ್ಯವಾಗಿ ಕಾಂಡ ಮತ್ತು ಕೊಂಬೆಗಳಿಂದ ಕೆಂಪು ಮಿಶ್ರಿತ ಕಂದು ಬಣ್ಣದ ದ್ರವದ ಹೊರಸೂಸುವಿಕೆ, ನಂತರ ಕಪ್ಪು ಬಣ್ಣಕ್ಕೆ ತಿರುಗುತ್ತದೆ. ಪೀಡಿತ ಭಾಗದಲ್ಲಿ ಲಂಬವಾದ ಅಂದರೆ ಉದ್ದವಾದ ಬಿರುಕುಗಳು ಕಾಣಿಸಿಕೊಳ್ಳುತ್ತದೆ ಮತ್ತು ಅದರ ಭಾಗದಿಂದ ಅಂಟು ದ್ರವಣ, ಇದು ಮುಖ್ಯವಾಗಿ ಗಮನಿಸಬೇಕು. ಎಲ್ಲಿ ನಮಗೆ ಗಮೋಸಿಸ್ ರೋಗ ಇರುತ್ತದೋ ಅಲ್ಲಿ ಪ್ರಮುಖವಾಗಿ ಎಲೆ ಹಳದಿ ಬಣ್ಣ ತಿರುಗುತ್ತದೆ ಮೊದಲನೇದಾಗಿ. ಎರಡನೇದು ಅಂಟು ದ್ರವಣ ಬರುತ್ತದೆ, ಎಲ್ಲಿ ಅಂದರೆ ಅದು ಇನ್ಫೆಕ್ಟ್ ಆಗಿರುತ್ತೋ ಅಲ್ಲಿ. ಮೂರನೇದು ಬಿರುಕು ಅಂದರೆ ಬಿರುಕುಗೊಳ್ಳುತ್ತದೆ. ಸೊ ಇವು ಮೂರು ಪ್ರಮುಖ ಲಕ್ಷಣಗಳು. ಅದರ ನಿಯಂತ್ರಣ ಮಾಡಬೇಕಾದಾದರೆ ಆ ಭಾಗಕ್ಕೆ ಅಂದರೆ ಎಲ್ಲಿ ರೋಗ ಬಂದಿರುತ್ತೋ ಆ ಭಾಗಕ್ಕೆ ನಾವು ಬೋರ್ಡೋ ಪೇಸ್ಟ್ ಹತ್ತು ಪರ್ಸೆಂಟನ್ನು ಹಚ್ಚುವುದು ಅಥವಾ ತಾಮ್ರದ ಆಕ್ಸಿಕ್ಲೋರೈಡ್ ಎರಡು ಗ್ರಾಂ ಪ್ರತಿ ಲೀಟರ್ ಕತ್ತರಿಸಿದ ಭಾಗಕ್ಕೆ ಬಳಸುವುದು ಅಥವಾ ಮ್ಯಾಂಕೋಸೆಬ್ ಎರಡು ಗ್ರಾಂ ಪ್ರತಿ ಲೀಟರ್ ನೀರಿನಲ್ಲಿ ಮಿಶ್ರಣ ಮಾಡಿ ಸಿಂಪಡಿಸಬೇಕು. ಅದಿಲ್ಲದೆ ನಾವು ಏನಂದರೆ ಬೋರ್ಡೋ ಒಂದು ಪರ್ಸೆಂಟ್ ಬೋರ್ಡೋ ಮಿಶ್ರಣವನ್ನು ಸಿಂಪರಣೆ ಮಾಡಿದರೆ ಪರಿಣಾಮಕಾರಿಯಾದ ಲಾಭವನ್ನು ಪಡೆಯಬಹುದು.
ಪಿಂಕ್ ಅಥವಾ ಡೈಬ್ಯಾಕ್ ರೋಗದ ಲಕ್ಷಣಗಳನ್ನು ಗುರುತಿಸೋದು ಹೇಗೆ? ಇದರ ನಿರ್ವಹಣಾ ಕ್ರಮಗಳು ಹೇಗೆ?
ಈ ರೋಗವು ಕಾರ್ಟಿಸಿಯಂ ಸಲ್ಮಾನಿಕಾಲರ್ ಶಿಲೀಂಧ್ರದಿಂದ ಬರುತ್ತದೆ. ಈ ರೋಗದ ಲಕ್ಷಣಗಳು ಮಳೆಗಾಲದಲ್ಲಿ ತೀವ್ರವಾಗಿ ಕಂಡುಬರುತ್ತದೆ. ಪೀಡಿತ ರೆಂಬೆಗಳಲ್ಲಿ ಶಿಲೀಂಧ್ರದ ಬಿಳಿ ಅಥವಾ ಗುಲಾಬಿ ಬಣ್ಣದ ಬೆಳವಣಿಗೆಯನ್ನು ಕಾಣಬಹುದು. ಶಿಲೀಂಧ್ರವು ಅಂಗಾಂಶಗಳಿಗೆ ಆಳವಾಗಿ ಭೇದಿಸಿಕೊಂಡು ಚಿಗುರುಗಳ ತುದಿಯ ಭಾಗದಿಂದ ಒಣಗಿ ಸಾಯಲು ಕಾರಣವಾಗುವುದರಿಂದ ಈ ರೋಗವನ್ನು ಡೈಬ್ಯಾಕ್ ರೋಗ ಎಂದು ಕರೆಯುತ್ತಾರೆ.
ಭಾರೀ ಮಳೆಯ ನಂತರ ಕೊಂಬೆಗಳ ಮೇಲೆ ಶಿಲೀಂಧ್ರ ರೇಷ್ಮೆಯಂಥ ರೇಷ್ಮೆಯಂಥ ದಾರಗಳು ಕಂಡುಬರುತ್ತವೆ. ಮುಂದುವರೆದು ಹಂತಗಳಲ್ಲಿ ತೊಗಟೆ ಸೀಳಿಕೊಳ್ಳುತ್ತದೆ ಮತ್ತು ಸುಲಿದು ಮೇಲೇಳುತ್ತದೆ. ಸಾಧಾರಣವಾಗಿ ಒಂದು ರೆಂಬೆಗೆ ರೋಗವು ಸೀಮಿತವಾಗಿರುತ್ತದೆ. ಆದರೆ ಅನೇಕ ಬಾರಿ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗುತ್ತದೆ ಮತ್ತು ಮರದ ಪೀಡಿತ ಭಾಗಕ್ಕೆ ಕಡ್ಡಿಯಂಥ ನೋಟವನ್ನು ಸಹ ನೀಡುತ್ತದೆ. ಇದರ ನಿರ್ವಹಣೆಗಾಗಿ ರೋಗ ಪೀಡಿತ ಕೊಂಬೆಗಳನ್ನು ಸೋಂಕಿನ ಕೆಳಭಾಗದಿಂದ ಕತ್ತರಿಸಬೇಕು ಮತ್ತು ನಾಶಪಡಿಸಬೇಕು. ಕಾಂಡದ ಭಾಗಗಳನ್ನು ಕತ್ತರಿಸಿದಾಗ ಅದಕ್ಕೆ ಬೋರ್ಡೋ ಪೇಸ್ಟ್ ಹತ್ತು ಪರ್ಸೆಂಟ್ ಪ್ರತಿಶತ ಹಚ್ಚಬೇಕು ಮತ್ತು ರೋಗದ ತೀವ್ರತೆಯಾಗಿದ್ದರೆ ಬೋರ್ಡೋ ಮಿಶ್ರಣವನ್ನು ಸಹ ನಾವು ಸಿಂಪರಣೆ ಮಾಡಬಹುದು, ಅದು ಒಂದು ಪರ್ಸೆಂಟ್ ಮಾತ್ರದಲ್ಲಿ. ಕೆಲವು ಸಂದರ್ಭದಲ್ಲಿ ಈ ರೋಗವು ನಿರ್ವಹಿಸಲು ಮೇ ಅಥವಾ ಜೂನ್ ತಿಂಗಳಲ್ಲಿ ಒಮ್ಮೆ ಮತ್ತು ಅಕ್ಟೋಬರ್ ತಿಂಗಳಲ್ಲಿ ಸಿಂಪಡಿಸುವುದು ಅಗತ್ಯವಾಗಿರುತ್ತದೆ.
ಮಳೆ ಬಿಟ್ಟ ಮೇಲೆ ಇದರ ಸಿಂಪಡಣೆ ಮಾಡಬಹುದು ಅಂತ ಹೇಳ್ತಾ ಇದ್ದೀರಿ. ಇನ್ನು ಬೂದಿ ರೋಗದ ಲಕ್ಷಣಗಳನ್ನ ಗುರುತಿಸೋದು ಹೇಗೆ? ಇದನ್ನ ಯಾವ ರೀತಿಯಲ್ಲಿ ನಿರ್ವಹಣೆ ಮಾಡಬಹುದು?
ಬೂದಿ ರೋಗವು ಐಡಿಯಂ ಅನಕಾರ್ಡಿ ಅಂದರೆ ಪೌಡ್ರಿ ಮಿಲ್ಡ್ಯೂ ಡಿಸೀಸ್ ಅಂತ ಏನು ನಾವು ಮಾವಲ್ಲಿ ಕರಿತೀವಿ, ಇದು ಸಹ ಅದೇ ಗ್ರೂಪಿಗೆ ಬರುತ್ತದೆ. ಸೊ ಅದನ್ನು ನಾವು ಬೂದಿ ರೋಗ ಅಂತ ಹೇಳ್ತೀವಿ. ಈ ಬೂದಿ ರೋಗ ಬಗ್ಗೆ ನಾವು ನೋಡಬೇಕಂತಂದರೆ ಇದು ನಮ್ಮ ದೇಶದಲ್ಲಿ ಬಹಳ ಅಂದರೆ ವರ್ಷಗಳ ಹಿಂದೆ ಇದರ ಮಾ ಅಂದರೆ ರಿಪೋರ್ಟ್ ಮಾಡಿದರು. ಆದರೆ ಈಗ ಈ ರೋಗ ಬಹಳ ಜಾಗದಲ್ಲಿ ಕಂಡು ಬಂದಿಲ್ಲ ಮೊದಲನೇದಾಗಿ. ಆದರೆ ನಿಮ್ಮ ಅಂದರೆ ರೈತರ ಮಾಹಿತಿಗಾಗಿ ಇದು ಶಿಲೀಂಧ್ರದ ರೋಗವಾಗಿರುತ್ತದೆ. ಈ ರೋಗದ ಲಕ್ಷಣಗಳು ಎಳೆ ಎಲೆಗಳು, ಹೂಗೊಂಚಲು ಮತ್ತು ಎಳೆಯ ಕಾಯಿಗಳ ಮೇಲೆ ಬೂದು ಬಿಳಿ ಬಣ್ಣದ ಶಿಲೀಂಧ್ರದ ಕಂಡುಬರುತ್ತದೆ. ಮೊದಲನೇದಾಗಿ ರೋಗದ ತೀವ್ರತೆಯಿಂದ ಎಲೆಗಳು ಮುರುಟಿಕೊಳ್ಳುತ್ತವೆ ಮತ್ತು ಒಣಗುತ್ತವೆ. ಮೊಗ್ಗುಗಳು ಮತ್ತು ಹೂಗಳು ಸಹ ಒಣಗಿ ಹೋಗುತ್ತವೆ ಮತ್ತು ಹಣ್ಣುಗಳು ಅಕಾಲಿಕವಾಗಿ ಬೀಳುತ್ತವೆ. ಹೂ ಬಿಡುವ ಸಮಯದಲ್ಲಿ ಈ ರೋಗಕ್ಕೆ ಹೆಚ್ಚಿನ ತೇವಾಂಶ ಮತ್ತು ತಂಪಾದ ರಾತ್ರಿಗಳು ಇರುವುದು ಅನುಕೂಲಕರವಾಗಿರುತ್ತದೆ. ಆವಾಗ ನಾವು ಈ ರೋಗ ಬಾಧೆ ಜಾಸ್ತಿ ನೋಡಬಹುದು. ಮತ್ತು ಈ ರೋಗವನ್ನು ಹೇಗೆ ನಿರ್ವಹಣೆ ಮಾಡಲು ಇರುವ ಕ್ರಮಗಳಂತಂದರೆ, ಹೂ ಬಿಡುವ ಮೊದಲು ಮತ್ತು ನಂತರ ಹಂತಗಳಲ್ಲಿ ಮರಗಳನ್ನು ವೆಟಬಲ್ ಸಲ್ಫರ್ ಅಂದರೆ ಗಂಧಕ ಎರಡು ಗ್ರಾಂ ಪ್ರತಿ ಲೀಟರ್ ನೀರಿನಲ್ಲಿ ಮಿಶ್ರಣ ಮಾಡಿ ಎರಡು ಬಾರಿ ಸಿಂಪಡಿಸುವುದು ಸೂಕ್ತ. ಅದು ಯಾವಾಗಂದರೆ ಹೂವು ತೊರೆಯಲು ಮೊದಲು, ಅಂದರೆ ಹೂ ಬಿಡುವ ಮೊದಲು ಮತ್ತು ಕಾಯಿ ಕಟ್ಟುವಿಕೆ ಸಮಯದಲ್ಲಿ, ಈ ಎರಡು ಸಮಯದಲ್ಲಿ ಮಾಡಿದರೆ ಈ ರೋಗವನ್ನು ನಾವು ತಡೆಗಟ್ಟಬಹುದು.
ತುಕ್ಕು ರೋಗ ಅಥವಾ ಕೆಂಪು ರೋಗ ಅನ್ನೋದು ಸರ್ವೇ ಸಾಮಾನ್ಯ ಅಂತ ಕಾಣಿಸುತ್ತೆ. ಹಾಗಿದ್ರೆ ಇದರ ಲಕ್ಷಣಗಳನ್ನ ಗುರುತಿಸೋದು ಹೇಗೆ? ಇದಕ್ಕೆ ಪರಿಹಾರ ಇದೆಯಾ? ನಿರ್ವಹಣಾ ಕ್ರಮಗಳು ಯಾವುದು?
ನಾ ಇದುವರೆಗೆ ಅಂದರೆ ಶಿಲೀಂಧ್ರದಿಂದ ಬರುವ ರೋಗಗಳನ್ನು ನಿಮಗೆ ಮಾಹಿತಿ ಕೊಟ್ಟೆ. ಇದು ಅಂದರೆ ತುಕ್ಕು ರೋಗ ಏನಿದೆ, ಇದು ಆಲ್ಗಲ್ ಡಿಸೀಸ್. ಇದು ಶಿಲೀಂಧ್ರ ಅಲ್ಲ, ಇದು ಆಲ್ಗಲ್ ಡಿಸೀಸ್ ಅಂತ ನಾವು ಕರಿತೀವಿ. ಅದು ಸೆಫೆಲೋರಸ್ ವೈರಸೆನ್ಸ್ ಎಂಬ ಪ್ರಭೇದದಿಂದ ಬರುತ್ತದೆ. ಅಂದರೆ ರೋಗಕಾರಕ ಸೂಕ್ಷ್ಮಾಣು ಜೀವಿಯಿಂದ ಇದು ಕಂಡುಬರುತ್ತದೆ. ಹಾಗೂ ಈ ರೋಗವು ಕಡಿಮೆ ಅಂತರದಲ್ಲಿ, ಅಂದರೆ ಘನಸಂದ್ರ ಪದ್ಧತಿಯನ್ನು ಅಳವಡಿಸಿಕೊಳ್ತೀವಲ್ವ, ಆ ಸಮಯದಲ್ಲಿ ಜಾಸ್ತಿ ನಾವು ಇದನ್ನು ನೋಡಬಹುದು. ಇದರ ಲಕ್ಷಣಗಳಂತಂದರೆ ಸಣ್ಣ ವೃತ್ತಾಕಾರದ ಹಸಿರು ಬೂದು ಕಲೆಗಳ ಎಲೆಗಳ ಮೇಲೆ ಕಂಡುಬರುತ್ತದೆ. ತೊಟ್ಟುಗಳು ಮತ್ತು ಎಳೆಯ ಕೊಂಬೆಗಳ ಮೇಲೂ ಸಹ ಇದು ಕಾಣಿಸಿಕೊಳ್ಳುತ್ತದೆ. ಈ ಕಲೆಗಳು ಕ್ರಮೇಣವಾಗಿ ಕೆಂಪು ಮಿಶ್ರಿತ ಕಂದು ಬಣ್ಣಕ್ಕೆ ತಿರುಗಿ ಪರಸ್ಪರ ಕಲೆತು ದೊಡ್ಡದಾದ ಆಕಾರರಹಿತ ಹಾಗೂ ಸ್ವಲ್ಪ ಮಚ್ಚೆಗಳಾಗುತ್ತವೆ. ಇದಕ್ಕೆ ನಾವು ನಿಯಂತ್ರಣ ಮಾಡಬೇಕಾದಾದರೆ ಮ್ಯಾಂಕೋಸೆಬ್ ಎರಡು ಗ್ರಾಂ ಪ್ರತಿ ಲೀಟರ್ ನೀರಿನಲ್ಲಿ ಮಿಶ್ರಣ ಮಾಡಿ ಸಿಂಪರಣೆ ಮಾಡುವುದು ಸೂಕ್ತ.
ಬೇರೆ ಕೆಲವು ಹಣ್ಣಿನ ಗಿಡಗಳಲ್ಲಿ ಕಂಡುಬರುವಂತಹ ಎಲೆ ಚುಕ್ಕಿ ರೋಗ ಇದರಲ್ಲೂ ಕೂಡ ಕಾಣ್ತೇವೆ. ಹಾಗಿದ್ರೆ ಇದರ ಲಕ್ಷಣಗಳನ್ನ ಗುರುತಿಸೋದು ಹೇಗೆ? ಇದಕ್ಕೆ ಕೂಡ ನಿರ್ವಹಣಾ ಕ್ರಮಗಳು ಇವೆಯೇ?
ಈ ರೋಗವು ಅಂದರೆ ಬೇರೆ ಬೆಳೆಗಳಲ್ಲಿ ಏನು ಬರುತ್ತದೆ ಅದೇ ತರಹ ನಮ್ಮ ಅಂದರೆ ಗೇರು ಬೆಳೆಯಲ್ಲೂ ಸಹ ಕಂಡುಬಂದಿದೆ. ಇದು ವಿವಿಧ ಶಿಲೀಂಧ್ರಗಳಿಂದ ಬರುತ್ತದೆ. ಪೆಸ್ಟಲಾಪ್ಸಿಸ್ ಆಗಿರೋ ಶಿಲೀಂಧ್ರ ಆಗಿರ್ಬೋದು, ಇಲ್ಲಾಂದರೆ ಸರ್ಕೋಸ್ಪೋರಾ ಆಗಿರ್ಬೋದು, ಇಲ್ಲಾಂದರೆ ಬೆಲ್ಟ್ರೇನಿ ಅಂತ ಈಗ ಹೊಸದಾಗಿ ಬೆಲ್ಟ್ರೇನಿ ಅಂತ ಶಿಲೀಂಧ್ರನ ನಾವು ಕಂಡು ಹಿಡಿದಿದ್ದೇವೆ ಈ ಅಂದರೆ ಚು ಎಲೆ ಚುಕ್ಕೆ ರೋಗ ಬರೋದರಲ್ಲಿ. ಸೊ ಈ ರೀತಿಯ ವಿವಿಧ ಶಿಲೀಂಧ್ರಗಳು ಇದನ್ನು ರೋಗ ಬರೋದರಲ್ಲಿ ಹೆಚ್ಚಿನ ರಿಪೋರ್ಟ್ ಆಗಿದೆ. ಸೊ ಈ ರೋಗದ ತೀವ್ರತೆ ಬೆಳೆದ ಗಿಡಗಳಿಗಿಂತ ಎಳೆಯ ಸಸಿಗಳಲ್ಲಿ ಜಾಸ್ತಿ ಕಂಡುಬರುತ್ತದೆ. ಅಂದರೆ ನರ್ಸರಿಯಲ್ಲಿ ನರ್ಸರಿಯಲ್ಲಿ ಎಲೆ ಚುಕ್ಕೆ ರೋಗ ಜಾಸ್ತಿ ಇರುತ್ತೆ. ಬಲಿತ ಎಲೆಗಳ ಮೇಲೆ ಚುಕ್ಕೆಗಳು ಕಪ್ಪು ಅಥವಾ ಗಾಢ ಕಪ್ಪು ಬಣ್ಣದಿಂದ ಕೂಡಿರುತ್ತದೆ ಮತ್ತು ಚುಕ್ಕೆಗಳ ಸುತ್ತ ಹಳದಿ ಬಣ್ಣದ ವಲಯವಿರುತ್ತದೆ. ಯೆಲ್ಲೋ ಹ್ಯಾಲೋ ಝೋನ್ ಅಂತ ನಾವು ಕರಿತೀವಿ ಅದನ್ನು. ಸೊ ಕಲೆಗಳು ಎಲೆಗಳ ಕೋನಿಯ ಪ್ರದೇಶವನ್ನು ಸೀಮಿತವಾಗಿರುತ್ತದೆ. ಹಾಗೂ ಇದರ ನಿರ್ವಹಣೆ ಹತೋಟಿ ಹೆಂಗೆ ತರ್ಬೋದು ಅಂತಂದರೆ, ಇದಕ್ಕೆ ನಾವು Mancozeb W P seventy five percent ಏನು ಹೇಳ್ತೀವಿ ಅಂದರೆ ಅದನ್ನು ಸಿಂಪರಣೆ ಮಾಡಿದರೆ ಎರಡು ಗ್ರಾಮ್ ಪ್ರತಿ ಲೀಟ್ರಲ್ಲಿ ಈ ರೋಗವನ್ನು ನಾವು ಹತೋಟಿಗೆ ತರಬಹುದು. ಅಲ್ಲಿ ಇದಲ್ಲದಾದರೆ ಒಂದು ಪರ್ಸೆಂಟ್ ಬೋರ್ಡೋ ಮಿಶ್ರಣ ಏನಿದೆಯಲ್ಲ, ಅಂದರೆ ರೆಗ್ಯುಲರ್ ನಾವು ಹದಿನೈದು ದಿನ ಇಂಟರ್ವಲಲ್ಲಿ ನಾವು ನರ್ಸರಿಯಲ್ಲಿ ಸ್ಪ್ರೇ ಮಾಡೋಕ್ಕೆ ಹೇಳ್ತೀವಿ. ಸೊ ಅದನ್ನು ನಾವು ಸಿಂಪರಣೆ ಮಾಡಿದರೂ ಸಹ ಅದರಿಂದನೂ ಸಹ ಇದು ಹತೋಟಿಗೆ ಬರುತ್ತದೆ.
ಗೇರು ಕೃಷಿಯಲ್ಲಿ ಮಸಿ ರೋಗದ ಲಕ್ಷಣಗಳು, ಇದನ್ನ ಯಾವ ರೀತಿಯಲ್ಲಿ ಗುರುತಿಸಬಹುದು, ಇದರ ನಿರ್ವಹಣಾ ಕ್ರಮಗಳು ಹೇಗೆ?
ಈ ರೋಗವು ಕೆಪ್ನೋಡಿಯಂ ಪ್ರಭೇದದ ಶಿಲೀಂಧ್ರದಿಂದ ಬರುತ್ತದೆ ಹಾಗೂ ಇದರ ಲಕ್ಷಣಗಳು ವಿವಿಧ ರಸ ಹೀರುವ ಕೀಟಗಳಿಂದ ಗಿಡ ಹೇನುಗಳಾಗಿರ್ಬೋದು ಇಲ್ಲ ತಿಗಣೆಗಳಾಗಿರ್ಬೋದು ಹೊರಹಾಕುವ ಸಿಹಿ ಅಂಟಿನ ಮೇಲೆ ಶಿಲೀಂಧ್ರ ವೇಗವಾಗಿ ಬೆಳೆಯುತ್ತದೆ. ಅದು ಅಂದರೆ ನಾವು ಹೂವು ಬಿಡಬೇಕಾದ್ರೆ, ಹಣ್ಣಾಗಬೇಕಾದ್ರೆ ಆ ಸಮಯದಲ್ಲಿ ಈ ರೋಗವನ್ನು ಜಾಸ್ತಿ ತೀವ್ರತೆಯಲ್ಲಿ ನಾವು ನೋಡಬಹುದು. ಎಲೆಗಳ ಮೇಲೆ ದಪ್ಪ ಕಪ್ಪು ಲೇಪನ ರಸ ಹೀರುವ ಕೀಟಗಳಿಂದ ಹೊರಹಾಕಲ್ಪಟ್ಟ ಸಿಹಿ ಅಂಟು ಬೀಳುವಲ್ಲೆಲ್ಲ ಕೊಂಬೆಗಳು ಮತ್ತು ಹಣ್ಣುಗಳ ಮೇಲೆ ಮಸಿರೋಗ ಸಂಭವಿಸಿರುತ್ತದೆ. ಮಸಿರೋಗವು ಸಸ್ಯದ ದ್ಯುತಿಸಂಶ್ಲೇಷಣಾ ಕ್ರಿಯೆ ಅಂದರೆ ಫೋಟೋಸಿಂಥಸಿಸ್ ಅನ್ನು ತೊಂದರೆಯುಂಟು ಮಾಡುತ್ತದೆ. ಇದರ ಪರಿಣಾಮವಾಗಿ ಗಿಡದ ಬೆಳವಣಿಗೆ ಕುಂಠಿತವಾಗುತ್ತದೆ ಹಾಗೂ ಕಡಿಮೆ ಕಾಯಿ ಕಟ್ಟುವಿಕೆಯನ್ನು ಉಂಟು ಮಾಡುತ್ತದೆ. ಈ ರೋಗದ ನಿರ್ವಹಣೆ ಸಿಹಿ ಅಂಟನ್ನು ಹೊರಹಾಕುವ ಕೀಟಗಳ ನಿಯಂತ್ರಣವನ್ನು ಮಾಡಬೇಕು. ಈ ರೋಗ ಸಂಭವನೀಯತೆಯನ್ನು ತಡೆಯಬಹುದು. ಅದು ಹೇಗೆ ಅಂದರೆ, ಮೀನಿನ ಎಳೆರಾಳದ ಸೋಪು ಅಂದರೆ ಒಂದು ಲೀಟ್ರ್ ನೀರಿನಲ್ಲಿ ಒಂದು ಪಾಯಿಂಟ್ ಐದು ಗ್ರಾಮ್ ಮಿಶ್ರಣ ಮಾಡಬೇಕು ಮತ್ತು ಗಂಜಿಯ ದ್ರಾವಣ ಎರಡು ಪರ್ಸೆಂಟ್ ಅಂದರೆ ಎರಡು ಗ್ರಾಮ್ ಪ್ರತಿ ಲೀಟ್ರಲ್ಲಿ ಸಿಂಪಡಿಸುವ ಮೂಲಕ ಈ ರೋಗವನ್ನು ನಾವು ನಿಯಂತ್ರಿಸಬಹುದು.
ಇದುವರೆಗೆ ನೀವು ಒಂದಿಷ್ಟು ರೋಗಗಳ ಬಗ್ಗೆ ವಿವರಿಸಿದ್ರಿ. ಇದರೊಟ್ಟಿಗೆ ಕಪ್ಪು ಚುಕ್ಕೆ ರೋಗ ಕೂಡ ಒಂದು ಅಡ್ಡ ಪರಿಣಾಮ ಬೀರುವಂತಹ ಒಂದು ರೋಗ. ಹಾಗಿದ್ರೆ ಇದರ ಲಕ್ಷಣಗಳನ್ನ ಗುರುತಿಸೋದು ಹೇಗೆ, ಇದರ ನಿಯಂತ್ರಣ ಕ್ರಮಗಳು ಹೇಗೆ?
ಈ ರೋಗವು ಶಿಲೀಂಧ್ರದಿಂದ ಬರುತ್ತದೆ. ಎಲೆಗಳಲ್ಲಿ ಕಪ್ಪು ಬಣ್ಣದಿಂದ ಕಂದು ಬಣ್ಣದ ಶಿಲೀಂಧ್ರ ಗುಂಪುಗಳನ್ನು ಉಂಟು ಮಾಡುತ್ತದೆ ಹಾಗೂ ಸುತ್ತ ಹಳದಿ ಬಣ್ಣದ ವಲಯವಿರುತ್ತದೆ. ತೀವ್ರತೆ ಹೆಚ್ಚಾದಾಗ ಸೋಂಕಿತ ಎಲೆಗಳು ಉದುರುತ್ತವೆ. ಸಾಮಾನ್ಯವಾಗಿ ಎಳೆಯ ಎಲೆಗಳು ಈ ಕಾಯಿಲೆಯಿಂದ ಪ್ರಭಾವಿತವಾಗುವುದಿಲ್ಲ. ಇತರ ಲಕ್ಷಣಗಳೆಂದರೆ ಎಲೆಯ ಹಳದಿ ಬಣ್ಣ, ಎಲೆಯ ಗೇಣುಗಳ ಅಂತರ ಕಡಿಮೆಯಾಗುವಿಕೆ ಮತ್ತು ತೀವ್ರವಾಗಿ ಸೋಂಕಿತ ಗಿಡಗಳು ಕುಬ್ಜವಾಗಿ ಕಡಿಮೆ ಎಲೆಗಳನ್ನು ಹೊಂದಿರುತ್ತದೆ.
ಸೊ ಈ ರೋಗದ ನಿರ್ವಹಣೆಗಾಗಿ ಬೋರ್ಡೋ ಮಿಶ್ರಣ ಒಂದು ಪರ್ಸೆಂಟ್ ಸಿಂಪಡಿಸುವುದರಿಂದ ರೋಗವನ್ನು ನಾವು ನಿಯಂತ್ರಿಸಬಹುದು.
ಗಿಡಗಳನ್ನು ನೆಟ್ಟರೆ ಸಾಲದು, ಅದರಲ್ಲಿ ಒಳ್ಳೆಯ ಇಳುವರಿ ಬೇಕು ಅಂತ ಹೇಳಿದ್ರೆ ಆ ಹಂತ ಹಂತದಲ್ಲಿ ಕಂಡುಬರುವಂತಹ ರೋಗಗಳು ಹಾಗೂ ಅದನ್ನು ಯಾವ ರೀತಿಯಲ್ಲಿ ಗುರುತಿಸಬಹುದು, ಯಾವ ರೀತಿಯಲ್ಲಿ ಅದನ್ನು ನಿರ್ವಹಣೆ ಮಾಡಬಹುದು ಅನ್ನೋದು ಕೂಡ ತುಂಬಾ ಮುಖ್ಯ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನೀವು ನಮಗೆ ಇವತ್ತು ಒದಗಿಸಿದ್ದೀರಿ, ಇದಕ್ಕಾಗಿ ಧನ್ಯವಾದಗಳು. ಇದಲ್ಲದೆ ಕಾರ್ಯಕ್ರಮದ ಕೊನೆಯಲ್ಲಿ ನೀವು ರೈತರಿಗೆ ಯಾವ ರೀತಿಯಾದಂತಹ ಒಳ್ಳೆಯ ಮಾಹಿತಿಯನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ನಾನು ಇಷ್ಟು ಸಮಯ ಅಂದರೆ ವಿವಿಧ ರೋಗಗಳು, ಗೇರುವಲ್ಲಿ ಯಾವ್ಯಾವ ರೋಗಗಳು ಯಾವ್ಯಾವ ಸಮಯದಲ್ಲಿ ಬರುತ್ತವಂತ ನಾನು ನಿಮಗೆ ಸಂಕ್ಷಿಪ್ತವಾಗಿ ಹೇಳಿದೆ. ಆದರೆ ರೈತರು ಒಂದು ಗಮನ ಇಡಬೇಕಾದ ಅಂಶವೆಂದರೆ, ಗೇರುವಲ್ಲಿ ನಾವು ಬರೀ ಅಂದರೆ ಕೀಟ ಬಾಧೆ ಕೀಟ ಬಾಧೆ ಎಲ್ಲಿದೆ ಅಲ್ಲೇ ಜಾಸ್ತಿ ನಾವು ಒತ್ತು ಕೊಡ್ತಿದ್ದೀವಿ. ಆದರೆ ಇದರಲ್ಲಿ ಮುಖ್ಯವಾದ ಅಂಶ ಅಂದರೆ ಕೀಟ ಅಂದರೆ ಚಾ ಸೊಳ್ಳೆ ಬಾಧೆ ಬಂದ ಮೇಲೆ ಅದರಲ್ಲಿ ಏನು ಶಿಲೀಂಧ್ರದ ರೋಗಗಳು ಬರುತ್ತವೆ, ಅದನ್ನು ಒಂದು ಮುಖ್ಯ ಭಾಗವಾಗಿ ನಾವು ಪರಿಗಣಿಸಬೇಕು. ಯಾಕಂತಂದರೆ ನಾವು ಬರೀ ಕೀಟ ಅಂದರೆ ಚಾ ಸೊಳ್ಳೆ ಒಂದೇ ನಿಯಂತ್ರಣ ತರೋದಲ್ಲ, ಅದರ ಜೊತೆಗೆ ಆ ಚಾ ಸೊಳ್ಳೆ ಬಂದು ಹೋದಾದ್ಮೇಲೆ ಅದಕ್ಕೆ ಶಿಲೀಂಧ್ರ ರೋಗಗಳೇನು ಬರ್ತಾವಲ್ಲ, ಅಂದರೆ ನಾವು ಅದು ಕಾಂಪ್ಲೆಕ್ಸ್ ಅಂತೀವಿ, T M B and disease associated complex. So ಅದನ್ನು ನಾವು ಹತೋಟಿಗೆ ತಂದರೆ ನಮ್ಮ ಇಳುವರಿಯನ್ನು ನಾವು ಹೆಚ್ಚಿಸಬಹುದು. ಇದು ಒಂದು ಪ್ರಮುಖ. ಅಂದರೆ ಈ ಮೂಲಕ ನಾನು ಹೇಳೋದೇನೆಂದರೆ ಈ ರೋಗವನ್ನು ನಾವು ಹತೋಟಿಗೆ ತರಬೇಕು, ಆವಾಗ ನಾವು ಹೆಚ್ಚು ಇಳುವರಿಯನ್ನು ಪಡೆದುಕೊಳ್ಳಬಹುದು.
ಇಳುವರಿ ಹೆಚ್ಚಿಸುವಲ್ಲಿ ಯಾವ ರೀತಿಯ ತಯಾರಿಯನ್ನ ಮಾಡಬಹುದು ಅನ್ನುವ ಒಂದು ಸಂಕ್ಷಿಪ್ತ ವಿವರಣೆಯನ್ನ ತಾವು ಇಂದು ನಮ್ಮ ರೈತರಿಗೆ ಒದಗಿಸಿದ್ದೀರಿ, ಇದಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್.
ಇದುವರೆಗೆ ಗೇರು ಸಂಶೋಧನಾ ನಿರ್ದೇಶನಾಲಯ ಪುತ್ತೂರು ಇದರ ಹಿರಿಯ ವಿಜ್ಞಾನಿಗಳಾದ ಡಾಕ್ಟರ್ ರಾಜಶೇಖರ್ ಇವರೊಂದಿಗೆ ಗೇರು ಬೆಳೆಯ ರೋಗಗಳು ಮತ್ತು ಅದರ ನಿರ್ವಹಣೆ ಎಂಬ ವಿಚಾರವಾಗಿ ಸಂದರ್ಶನ ಕೇಳಿದಿರಿ. ಇವರನ್ನು ಮಾತನಾಡಿಸಿದವರು ಸ್ನೇಹಾ ಭಟ್. ಈ ಕಾರ್ಯಕ್ರಮದ ನಿರ್ದೇಶನ ಪಿವಿ ಪ್ರಶಾಂತ್ ಕುಮಾರ್.